Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಇದು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಜಾಲಹಳ್ಳಿಯ ಲಕ್ಷ್ಮೀ ರಂಗನಾಥ ಸ್ವಾಮಿಯ ಸ್ವರೂಪ ಪಡೆದ ತಿಮ್ಮಪ್ಪನ ಗುಡ್ಡ. ಇಲ್ಲಿನ ತಿಮ್ಮಪ್ಪನ ಗುಡ್ಡದಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಪರುವನ್ನು ಮಾಡಲಾಗುತ್ತೆ. ನಾವು ಈಗ ಆ ಒಂದು ದೃಶ್ಯವನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋವನ್ನು ನೀವೇ ಎಲ್ಲರಿಗಿಂತ ಮುಂಚೆ ನೋಡಬಹುದು. ತಿಮ್ಮಪ್ಪನ ಗುಡ್ಡ ಜಾಲಹಳ್ಳಿಯ ಸುತ್ತಮುತ್ತ ಬರುವಂಥ ಎಲ್ಲ ಗ್ರಾಮಸ್ಥರ ಒಂದು ಆರಾಧ್ಯ ದೈವ. ಇಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಭಕ್ತರು ತುಂಬ ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ಪರುವನ್ನು ಮಾಡ್ತಾರೆ. ತಿಮ್ಮಪ್ಪನ ಉತ್ಸವ ಮೂರ್ತಿಯನ್ನು ಬಾಜಾ ಭಜಂತ್ರಿ, ಡೊಳ್ಳು ಹೀಗೆ ವಿವಿಧ ರೀತಿಯ ಮಂಗಳಕರವಾದಂಥ ವಾದ್ಯಗೋಷ್ಠಿಗಳೊಂದಿಗೆ ದೇವರ ಉತ್ಸವ ಮೂರ್ತಿಯನ್ನು ಗುಡ್ಡಕ್ಕೆ ತರಲಾಗುತ್ತೆ. ಈ ಸಮಯದಲ್ಲಿ ಭಕ್ತರು ದೇವರ ದರ್ಶನವನ್ನು ಪಡೆದು ಪುನೀತರಾಗ್ತಾರೆ. ದೇವರು ಅಂದಮೇಲೆ ಪ್ರಸಾದದ ವ್ಯವಸ್ಥೆ ಕೂಡ ಇಲ್ಲಿ ಇರುತ್ತೆ. ವಿವಿಧ ರೀತಿಯ ಸಿಹಿ ತಿಂಡಿಗಳು, ರೊಟ್ಟಿ, ಖಡಕ್ ರೊಟ್ಟಿ, ಹೀಗೆ ಎಲ್ಲರೂ ತುಂಬ ಖುಷಿಯಿಂದ ದೇವರ ಪ್ರಸಾದವೆಂದು ಸ್ವೀಕರಿಸ್ತಾರೆ. ಈ ಗುಡ್ಡವನ್ನು ಹತ್ತಿ ದೇವರ ದರ್ಶನವನ್ನು ಪಡೆಯೋದಕ್ಕೆ ಇಲ್ಲಿ ವೃದ್ಧರು, ಮಕ್ಕಳು, ವಯಸ್ಸಾದಂಥವರು ಪ್ರತಿಯೊಬ್ಬರೂ ಬಂದು ದೇವರ ದರ್ಶನವನ್ನು ಪಡೆಯೋದಕ್ಕೆ ತುಂಬ ಉತ್ಸಾಹದಿಂದ ಬರೋದು ಒಂದು ವಿಶೇಷವಾಗಿದೆ. ಇನ್ನೊಂದು ವಿಶೇಷವಾಗಿ ಈ ಗುಡ್ಡದ ಸುತ್ತಮುತ್ತ ಬರುವಂಥ ಜಮೀನಿನ ರೈತರು ಹಾಗೆ ಭಕ್ತಾದಿಗಳು ತಮ್ಮ ಹರಕೆಗಳನ್ನು ಹೊತ್ಕೊಂಡು ಇರ್ತಾರೆ. ಈ ಸಮಯದಲ್ಲಿ ತಮ್ಮ ಹರಕೆಯನ್ನು ಭಕ್ತಿಪೂರ್ವಕವಾಗಿ ಅರ್ಪಿಸ್ತಾರೆ.
ನೋಡಿದ್ರಲ್ವಾ ಜಾಲಹಳ್ಳಿಯ ತಿಮ್ಮಪ್ಪನ ಗುಡ್ಡದ ವಿಶೇಷವಾದ ಪೂಜೆಯನ್ನು. ಈ ವಿಡಿಯೋ ಏನನ್ನಿಸ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.